ಶನಿವಾರ ಆದಿತ್ಯವಾರ ಎಲ್ಲ ನಮ್ಮ city centre, Pizza Mall, Panambur beach, Kadri park, Ullal beach, ಎಷ್ಟು ತಂದೆ ತಾಯಿ ಮಕ್ಕಳೆಲ್ಲ ಭಾಳ ಖುಷಿ ಖುಷಿಯಿಂದಾಗಿ ಎಲ್ಲ ಕೆಲಸವನ್ನು ಬಿಟ್ಟು ಹೋಗ್ತಾ ಹೋಗ್ಬೇಕು. ಆ ರೀತಿ ಹೋಗ್ಬೇಕು. ಐಸ್ ಕ್ರೀಮ್ ಪಾಪ್ಕಾರ್ನ್ ತಿಂದು ಭಾಳ ಖುಷಿ ಖುಷಿಯಿಂದ ಇರ್ತಾರೆ. ಆ ರೀತಿ ಹೋಗ್ಬೇಕು. ಯಾವ ರೀತಿ ತಮ್ಮ ಮಕ್ಕಳನ್ನು ನೀವು city centre, Pizza Mall, Kadri ಇರಲಿ ಅಥವಾ ಪಣಂಬೂರು ಇರಲಿ, ಉಳ್ಳಾಲ ಇರಲಿ, ಎಲ್ಲಿ ಬೇಕಾದ್ರೆ ಕರ್ಕೊಂಡು ನೀವು ಸಮ್ಮೇಳನ ಒಂದು ಈ ರೀತಿಯ ಒಂದು ಅತ್ಯುತ್ತಮವಾದ ಪ್ರದೇಶ ಕರ್ಕೊಂಡು ಹೋಗ್ತೀರಾ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ನ ಒಂದು ಪುಸ್ತಕದ ಎಕ್ಸಿಬಿಷನ್ ಮಾಡಿದರೆ ಒಂದು ಮಗು ಇಲ್ಲ, ಒಂದು ತಾಯಿ ಇಲ್ಲ, ಒಂದು ತಂದೆ ಇಲ್ಲ, ಅಲ್ಲಿ ಕರ್ಕೊಂಡು ಹೋಗುದಿಲ್ಲ. ಈ ತಂದೆ ತಾಯಿ ಅಂದರು ನೀವು ಎಲ್ಲಿ ಈ ಕಡೆಗೆ ಹೇಗೆ ಕರ್ಕೊಂಡು ಹೋಗ್ತೀರಿ? ಅದೇ ರೀತಿ ಇಲ್ಲಿಗೊಂದು ಒಂದು ಐದು ನಿಮಿಷ ಕರ್ಕೊಂಡು ಹೋದರೆ ನಿಮ್ಮ ಮಕ್ಕಳಿಗೆ ಒಮ್ಮೆ ಬುಕ್ಕಿನ ಪರಿಚಯ ಮಾಡಿದರೆ ಸಾಕು, ಮತ್ತೆ ನೀವು ಬೇಕಂತಿಲ್ಲ, ಆ ಮಕ್ಕಳು ಹೋಗಿ ಪುಸ್ತಕ ತಕೊಂಡು ಬರುವಂಥ ಕೆಲಸ ಅದು ಪರಿಚಯ ನಾವು ಮಾಡದಿದ್ರೆ ಬಹುಶಃ ಮಕ್ಕಳಿಗೆ ಅದು ಪರಿಚಯ ಆಗುವುದು ಹೇಗೆ? ಅದಕ್ಕಾಗಿ ನಾನು ಯಾವ ಮಾತು ಹೇಳ್ತಾ ಇರ್ತೇನೆ, ನಮ್ಮ ಭಾಷೆಯನ್ನು ಬಹಳ ಚೆನ್ನಾಗಿ ಕಲಿತು ಅರ್ಥ ಮಾಡಿಕೊಂಡು ಅದನ್ನು ನಮ್ಗೆ ಯಾವಾಗ ಬೇಕಾದ್ರೂ ನಾವು ಉಪಯೋಗ ಮಾಡೋ ಜೊತೆಯಲ್ಲಿ ಇನ್ನಿತರ ಭಾಷೆಯನ್ನು ಕೂಡ ಗೌರವಿಸುವಂಥ ಕಲಿಯುವಂಥ ಮನೋಭಾವನೆ ಕೂಡ ನಾವೆಲ್ಲರೂ ಕೂಡ ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನನ್ನ ಬಲವಾದ ನಂಬಿಕೆ ಯಾವುದಂತ ಹೇಳಿದ್ರೆ, ಒಂದು ಭಾಷೆ ನಮ್ಮ ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ಪ್ರೀತಿಸಿದ್ರೆ ಮಾತ್ರ ಕನ್ನಡ ಭಾಷೆ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಭಾಷೆಯನ್ನು ದ್ವೇಷ ಮಾಡಿ ಇನ್ನೊಂದು ಭಾಷೆ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ಸಂಸ್ಕೃತಿಯ ಸಾರ ಎಲ್ಲಿ ಕಾಣ್ತದೆ ಅಂತ ಹೇಳಿದ್ರೆ ಅದು ನಮ್ಮ ದೇಶದ ಭಾರತದಲ್ಲಿ ಕಾಣ್ತದಂತೆ. ವಿಶ್ವದ ಸಂಸ್ಕೃತಿಯ ಸಾರ ನಾವು ಎಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅದು ನಮ್ಮ ಭಾರತ ದೇಶ ಸಂಸ್ಕೃತಿಯನ್ನು ನೋಡ್ಬೇಕು. ಭಾರತ ದೇಶದ ಸಂಸ್ಕೃತಿಯ ಸಾರ ಎಲ್ಲಿ ನೋಡ್ಬೇಕಂತ ಹೇಳಿದ್ರೆ ಅದು ಕರ್ನಾಟಕದಲ್ಲಿ ನಮಗೆ ಕಾಣಲಿಕ್ಕೆ ಸಿಗ್ತದಂತೆ. ಕರ್ನಾಟಕದ ಒಂದು ಸಂಸ್ಕೃತಿಯ ಸಾರ ಎಲ್ಲಿ ಕಾಣಲಿಕ್ಕೆ ಸಿಗ್ತದಂತ ಹೇಳಿದ್ರೆ ಅದು ನಮ್ಮ ದಕ್ಷಿಣ ಕನ್ನಡೆಯಲ್ಲಿ ಇವತ್ತು ಸಿಗ್ತದೆ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಸಂಸ್ಕೃತಿ ಸಾರ ನಮ್ಗೆ ಎಲ್ಲಿ ಕಾಣಲಿಕ್ಕೆ ಇವತ್ತು ಸಿಗ್ತದೆ ಅಂತ ಹೇಳಿದ್ರೆ ಅದು ಮಂಗಳೂರಿನ ಈ ಒಂದು ಹಾಲ್ನಲ್ಲಿ ನಮ್ಗೆ ಕಾಣಲಿಕ್ಕೆ ಸಿಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಈ ಒಂದು ಕಾರ್ಯಕ್ರಮ ಇವತ್ತು ಬರೋದು ಒಂದು ದಿವಸದ ಎರಡು ದಿವಸ ಸಮ್ಮೇಳನ ಮಾತ್ರ ಮುಗಿಯುವಂತ ವಿಚಾರ ಅಲ್ಲ. ಇಂಥ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ನವರು ಮತ್ತು ಇನ್ನಿತರ ಮಾಡಿಸುವಂತ ಎಲ್ಲ ಸಾಹಿತ್ಯ ಸಮ್ಮೇಳನಗಳು, ಹಲವಾರು ಸಾಹಿತಿಗಳು ಕವಿಗಳು ಬಂದು ಅವರು ವಿಚಾರ ತಿಳಿಸುವಂಥದ್ದು, ಅದು ವಿಚಾರ ಚರ್ಚೆ ಮಾಡುವಂಥದ್ದು, ಇಲ್ಲೆಲ್ಲವೂ ಕೂಡ ನಮ್ಮ ಊರಿನ ಪರಂಪರೆ ಏನಿದೆ, ಸಂಸ್ಕೃತಿ ಏನಿದೆ, ಆಚಾರ ಏನಿದೆ, ವಿಚಾರ ಏನಿದೆ, ಇದನ್ನು ಯುವ ಜನಾಂಗ ಮತ್ತು ವಿದ್ಯಾರ್ಥಿ ಸಮುದಾಯಕ್ಕೆ ಮತ್ತು ಇನ್ನು ಹುಟ್ಟಿ ಬರುವಕ್ಕೆ ವರ್ಗಾಯಿಸುವಂತ ಒಂದು ಅಭೂತಪೂರ್ವವಾದ ಟ್ರಾನ್ಸ್ಫಾರ್ಮೇಶನ್ ಪ್ರೋಗ್ರಾಮ್ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ಬಹಳ ವಿಚಾರಗಳು ಚರ್ಚೆ ಆಗ್ಲಿಕ್ಕಿದೆ. ಮುಂದೆ ನಾವು ಹೇಗೆ ತಕೊಂಡು ಹೋಗ್ಬೇಕು, ಬಹುಶಃ ನಮ್ಮ ಸಾಹಿತ್ಯ ಕ್ಷೇತ್ರ, ನಮ್ಮ ಭಾಷೆ ವಿಚಾರವನ್ನು ಹೇಗೆ ನಾವು ಮುಂದೆ ತಕೊಂಡು ಹೋಗ್ಬೇಕು, ಭವಿಷ್ಯದಲ್ಲಿ ಹೇಗೆ ಮುಟ್ಟಿಸ್ಬೇಕಂತ ಹೇಳಿ ಆ ಚರ್ಚೆಗೆ ಅನುಗುಣವಾಗಿ ಸಾಹಿತ್ಯ ಸಮ್ಮೇಳನ ನಡೆದುಕೊಂಡು ಆ ರೂಪುರೇಷೆ ಮುಖಾಂತರ ಇವತ್ತು ಮುಂದೆ ಇದನ್ನು ನಾವು ಅನುಷ್ಠಾನ ಮಾಡುವಂತಹ ಒಂದು ಎಲ್ಲರ ಜವಾಬ್ದಾರಿ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಆದ್ರೆ ಕನ್ನಡ ಭಾಷೆ ಅಂತ ಹೇಳಿದ್ರೆ ಮತ್ತೆ ನಾವು ಭಾಷೆ ಮಾತಾಡುವ ಭಾಷೆ ಮಾತ್ರ ಅಲ್ಲ, ಭಾಷೆ ಅಂತ ಹೇಳಿದ್ರೆ ಯಾವುದೇ ಭಾಷೆ ಇರಲಿ ಅದು ನಾವು ಮಾತಾಡುವ ಒಂದು ಭಾಷೆ ಮಾತ್ರ ಅಲ್ಲ. ಕನ್ನಡ ಭಾಷೆ ಅಂತ ಹೇಳಿದ್ರೆ ಕನ್ನಡ ಸಂಸ್ಕೃತಿ ಏನಿದೆ, ಆ ಊ ಆಟೋ ನಮ್ಮ ಊಟ ಉಪಾಚರಣೆ ಏನಿದೆ, ನಮ್ಮ ಉಡುಪುಗಳೇನಿದೆ, ನಾವು ವ್ಯವಹಾರ ಏನಿದೆ, ಇದೆಲ್ಲ ಸೇರಿ ನಮ್ಮದು ಭಾಷೆಯಾಗಿ ಪರಿವರ್ತನೆ ಆಗುವಂಥ ವಿಚಾರ ಇವತ್ತು ಆಗ್ತದೆ. ಸಾಹಿತ್ಯ ಅಂತ ಹೇಳಿದ್ರೆ ಒಂದು ಕಿಟಕಿ ಇದ್ದಾಗೆ, ಒಂದು ಕಿಟಕಿಯಲ್ಲಿ ನಾವು ನಿಂತರೆ ಇಡೀ ಊರನ್ನು ನಮ್ಗೆ ನೋಡುವಂಥ ಅವಕಾಶ ಇವತ್ತು ಆಗ್ತದೆ.
ಈ ಒಂದು ಕಿಟಕಿಯಲ್ಲಿ ನಿಂತರೆ ಇಡೀ ನಮ್ಮ ಪರಿಸರ, ಸೌಂದರ್ಯ, ಇನ್ನು ವಿಚಾರ ಎಲ್ಲ ಕೂಡ ನಮಗೆ ನೋಡಿ ಆನಂದಿಸುವಂಥ ಅವಕಾಶ ಆಗ್ತದೆ. ಆಧುನಿಕ ಮತ್ತು ತಂತ್ರಜ್ಞಾನ ಕಾಲದಲ್ಲಿ ಬಹಳಷ್ಟು ಪಾಶ್ಚಾತ್ಯ ಸಂಸ್ಕೃತಿ ಎಷ್ಟೇ ಬಂದಿದ್ದರೂ ಕೂಡ, ಬೇರೆ ಬೇರೆ ವಿಚಾರ ಎಷ್ಟೇ ಇವತ್ತು ಇದ್ದದ್ದು ಕೂಡ, ಯಾವುದೇ ಪಾಶ್ಚಾತ್ಯ ಸಂಸ್ಕೃತಿ ನಮ್ಮ ಊರಿನ ಕನ್ನಡದ ತುಳುನಾಡಿನ ಸಂಸ್ಕೃತಿ ಮೆಟ್ಟಿ ಹೋಗ್ಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಆಗ್ಲಿಲ್ಲ. ಯಾಕೆಂತ ಹೇಳಿದ್ರೆ ಈ ರೀತಿಯ ಸಾಹಿತ್ಯ ಸಮ್ಮೇಳನ, ಸಾಹಿತ್ಯ ಕಾರ್ಯಕ್ರಮಗಳು, ಸಾಹಿತ್ಯದ ವಿಚಾರಗಳು ಎಲ್ಲ ಹಿರಿಯರು ಕೂಡ ಒಂದು ಕೊಡುಗೆ ಮುಖಾಂತರ ನಮ್ಮ ಸಂಸ್ಕೃತಿ ಬಹಳಷ್ಟು ಗಟ್ಟಿಯಾಗಿ ಬೇರೂರಿದೆ ಅಂತ ಹೇಳಲಿಕ್ಕೆ ನಾನು ಇದನ್ನು ಯಾರಿನಲ್ಲಿ ಕೂಡ ಸಾಹಿತ್ಯ ಇದು ಅಂತ ಹೇಳಲಿಕ್ಕೆ ಸಹ ಅದಕ್ಕೆ ಇದನ್ನು ಇನ್ನಷ್ಟು ಬಲಿಷ್ಠಗೊಳಿಸಲಿಕ್ಕೆ ಈ ರೀತಿಯ ಸಾಹಿತ್ಯ ಸಮ್ಮೇಳನಗಳು ಇವತ್ತು ವಿದ್ಯಾರ್ಥಿಗಳ ಪರಿಚಯ ಮಾಡಿಕೊಳ್ಳುವಂಥದ್ದು, ತಂದೆ ತಾಯಿ ಪ್ರೋತ್ಸಾಹ ಕೊಡುವಂಥದ್ದು, ಇದೆಲ್ಲ ಕೂಡ ಇದರಲ್ಲಿ ಇವತ್ತು ಕಾಣಲಿಕ್ಕೆ ಸಿಕ್ತಂತ ಹೇಳಲಿಕ್ಕೆ ನಾನು ಬಯಸುವಂಥದ್ದು. ಆದ ಕಾರಣ ಬಹುಶಃ ನಾನು ಯಾವಾಗಲೂ ಮೊನ್ನೆ ಕೂಡ ನಾನು ಮಂಡ್ಯದಲ್ಲಿ ಕೂಡ ಹೇಳಿದೆ, ಮನೆಯವರು ಬಹುಶಃ ಸಾಹಿತ್ಯ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಮನೆಯವರಿಗೆ ಈಗ ಮಕ್ಕಳಿಗಿಂತಲೂ ಗಾಡಿ ಮನೆಯವರಿಗೆ ಸ್ವಲ್ಪ ಈಗ ನಮ್ಮ ಸಮ್ಮೇಳನ ಮಾಡೋ ದೊಡ್ಡ ಅಗತ್ಯದ ಕಾರ್ಯಕ್ರಮ ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು. ಯಾಕೆಂದ್ರೆ ಬೋಲೆ ಹಿರಿಯರಿದ್ದೆ, ತಾವೆಲ್ಲ ನೋಡ್ತಾ ಇದ್ದೀರಿ, ಶನಿವಾರ ಆದಿತ್ಯವಾರ ಎಲ್ಲ ನಮ್ಮ city centre, Pizza mall, Panambur beach, Kadri park, Ullal beach, ಎಷ್ಟು ತಂದೆ ತಾಯಿ ಮಕ್ಕಳೆಲ್ಲ ಬಹಳ ಖುಷಿ ಖುಷಿಯಿಂದಾಗಿ ಎಲ್ಲ ಕೆಲಸವನ್ನು ಬಿಟ್ಟು ಹೋಗ್ತಾ ಹೋಗ್ಬೇಕು. ಆ ರೀತಿ ಹೋಗ್ಬೇಕು. ಐಸ್ ಕ್ರೀಮ್ ಪಾಪ್ಕಾರ್ನ್ ತಿಂದು ಬಹಳ ಖುಷಿ ಖುಷಿಯಿಂದ ಇರ್ತಾರೆ. ಆ ರೀತಿ ಹೋಗ್ಬೇಕು. ಯಾವ ರೀತಿ ತಮ್ಮ ಮಕ್ಕಳನ್ನು ನೀವು city centre, Pizza mall, Kadri ಇರಲಿ ಅಥವಾ ಪಣಂಬೂರು ಇರಲಿ, ಉಳ್ಳಾಲ ಇರಲಿ, ಎಲ್ಲಿ ಬೇಕಾದ್ರೆ ಕರ್ಕೊಂಡು ನೀವು ಸಮ್ಮೇಳನ ಒಂದು ಈ ರೀತಿಯ ಒಂದು ಅತ್ಯುತ್ತಮವಾದ ಪ್ರದೇಶ ಕರ್ಕೊಂಡು ಹೋಗ್ತೀರಾ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ನ ಒಂದು ಪುಸ್ತಕದ ಎಕ್ಸಿಬಿಷನ್ ಮಾಡಿದರೆ ಒಂದು ಮಗು ಇಲ್ಲ, ಒಂದು ತಾಯಿ ಇಲ್ಲ, ಒಂದು ತಂದೆ ಇಲ್ಲ, ಅಲ್ಲಿ ಕರ್ಕೊಂಡು ಹೋಗುದಿಲ್ಲ. ಈ ತಂದೆ ತಾಯಿ ನೀವು ಎಲ್ಲಿ ಈ ಕಡೆಗೆ ಹೇಗೆ ಕರ್ಕೊಂಡು ಹೋಗ್ತೀರಿ, ಅದೇ ರೀತಿ ಇಲ್ಲಿಗೊಂದು ಒಂದು ಐದು ನಿಮಿಷ ಕರ್ಕೊಂಡು ಹೋದ್ರೆ ನಿಮ್ಮ ಮಕ್ಕಳಿಗೆ ಒಮ್ಮೆ ಬುಕ್ಕಿನ ಪರಿಚಯ ಮಾಡಿದ್ರೆ ಸಾಕು, ಮತ್ತೆ ನೀವು ಬೇಕಂತಿಲ್ಲ, ಆ ಮಕ್ಕಳಿಗೆ ಹೋಗಿ ಪುಸ್ತಕ ತಕೊಂಡು ಬರುವಂಥ ಕೆಲಸ ಇವತ್ತು ಮಾಡಿ. ಅದು ಪರಿಚಯ ನಾವು ಮಾಡದಿದ್ರೆ ಬಹುಶಃ ಮಕ್ಕಳಿಗೆ ಅದು ಪರಿಚಯ ಆಗುವುದು ಹೇಗೆ? ಆದ ಕಾರಣ ಸಾಹಿತ್ಯ ಕ್ಷೇತ್ರವನ್ನು ಮಕ್ಕಳಿಗೆ ಪರಿಚಯ ಮಾಡಲಿಕ್ಕೆ ಬೇಕಾಗಿ ಈ ರೀತಿಯ ಕಾರ್ಯಕ್ರಮಗಳು ಅಲ್ಲಿಂದ ಅಲ್ಲಿಂದ ಆಗುವುದು ಬಹಳ ಅಗತ್ಯವಾಗುವ ವಿಚಾರ ಇವತ್ತಾಗಿದೆ. ಅದಕ್ಕೆ ನಾನು ಕೂಡ ಮೊನ್ನೆ ಕೂತ್ಕೊಂಡು ಆಲೋಚನೆ ಮಾಡುವಾಗ ಬಹುಶಃ ಇವತ್ತು ನಾನು ನಮ್ಮ ವಿಧಾನಸೌಧದಲ್ಲಿ ಪ್ರಪ್ರಥಮ ಬಾರಿಗೆ ಮುಂದಿನ ಹದಿ ಇಪ್ಪತ್ತೇಳನೇ ತಾರೀಕಿಗೆ ಇಂದ ಮೂರನೇ ತಾರೀಕಿನವರೆಗೆ ನಾವು ಪುಸ್ತಕ ಮೇಳ ಮತ್ತು ಸಾಹಿತ್ಯ ಮೇಳವನ್ನು ವಿಧಾನಸೌಧ ಒಳಗಡೆ ಮತ್ತು ಕ್ಯಾಂಪಸ್ನ ಒಳಗಡೆ ಫಸ್ಟ್ ಟೈಮ್ ನಾವು ಇವತ್ತು ಮಾಡ್ತಾ ಇವತ್ತಿದೆ. ಯಾಕೆ ಎಲ್ಲ ಸಾಹಿತಿಗಳು ಬರಗ ಎಲ್ಲ ಅದರ ಜೊತೆ ಹದಿನೈದು ಹದಿನಾರು ಸಬ್ಜೆಕ್ಟ್ಗಳು ನಾವು ಇವತ್ತು ಚರ್ಚೆ ಮಾಡಿ ದೊಡ್ಡ ದೊಡ್ಡ ಮಟ್ಟದ ಇವತ್ತು ಬರಹಗಾರರು, ಸಾಹಿತಿಗಳು, ಚಲನಚಿತ್ರ ಇವರನ್ನು ಬಂದಿದ್ದ ಚರ್ಚೆ ಪ್ಯಾನೆಲ್ ಡಿಸ್ಕಷನ್ ಇದೆ. ಅದ್ರಲ್ಲಿ ಯಾರೆಲ್ಲ ಇವತ್ತು ಪುಸ್ತಕ ಬಿಡುಗಡೆ ಮಾಡಲಿಕ್ಕೆ ಅವಕಾಶ ಬೇಕು, ಅವಕಾಶ ಕೊಡ್ಕೋ ಜೊತೆಯಲ್ಲಿ ಬಹುಶಃ ನಾವು ಸಂಸ್ಕೃತಿಯ ಕಾರ್ಯಕ್ರಮ ಬೇರೆ ಬೇರೆ ಹಮ್ಮಿಕೊಂಡು ವಿಧಾನಸೌಧವನ್ನು ಸಾರ್ವಜನಿಕರ ಒಂದು ವಾಸ್ತವ ಪ್ರದೇಶವಾಗಿ ನಿರ್ಮಾಣ ಮಾಡಲಿಕ್ಕೆ ಬಹುಶಃ ಇಪ್ಪತ್ತೇಳನೇ ತಾರೀಕಿಗೆ ನಾವು ಇತಿಹಾಸದಲ್ಲಿ ಫಸ್ಟ್ ಟೈಮ್ ನಾವು ಇವತ್ತು ಪ್ರಾರಂಭ ಮಾಡಿದ್ದು. ಯಾಕಂತ ಹೇಳಿದರೆ ರಾಜಕಾರಣಿಗಳಿಗೂ ಕೂಡ ಸಾಹಿತ್ಯ ಅತಿ ಅಗತ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು, ಅತಿ ಅಗತ್ಯವಾಗಿರುವಂಥ. ಯಾಕೆಂತ ಹೇಳಿದರೆ ನಾವು ಎಷ್ಟು ಬುಕ್ ಪುಸ್ತಕ ಓದ್ತೇವೆ, ಎಷ್ಟು ಬಹುಶಃ ಜ್ಞಾನ ಬರ್ತೇವೆ, ಅದೆಲ್ಲವೂ ಕೂಡ ಪರೋಕ್ಷವಾಗಿ ಸಮಾಜಕ್ಕೆ ಅದರ ಪ್ರಯೋಜನ ಸಿಕ್ಕುವಂಥ ಕೆಲಸ ಇವತ್ತು ಆಗುವಂಥದ್ದು. ಸಮಾಜಕ್ಕೆ ಇವತ್ತು ಪ್ರಯೋಜನ ಸಿಕ್ಕಬೇಕಾದ್ರೆ ನಾವೆಲ್ಲ ಜನಪ್ರತಿನಿಧಿ, ಅದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಇದು ಕೂಡ ದೊಡ್ಡ ಮಟ್ಟ ಸಾಹಿತ್ಯಿಕ ದೊಡ್ಡ ಮಟ್ಟಕ್ಕೆ ನಾವು ದೊಡ್ಡ ಮಟ್ಟ ಒತ್ತು ಕೊಡುವಂಥ, ಅದಕ್ಕೆ ವಿಶೇಷವಾದ ಒಂದು ಇಂಪಾರ್ಟೆನ್ಸ್, ಮಹತ್ವ ಕೊಡುವಂತಹ ಒಂದು ಜವಾಬ್ದಾರಿ ಇವತ್ತು ಆಗಿದೆ. ಅದಕ್ಕಾಗಿ ಬಹುಶಃ ವಿಧಾನಸೌಧದಲ್ಲಿ ಮಾತ್ರ ಅಲ್ಲ, ತಳಮಟ್ಟದಲ್ಲಿ ಬಂದು ನಿಲ್ಬೇಕಾದ್ರೆ ನನಗೆ ಎನಿಸ್ತದೆ, ನಾನು ಕೂಡ ಮನೆ ಮುಖ್ಯಮಂತ್ರಿ, ಬಹುಶಃ ನಮ್ಮ ಗ್ರಾಮೀಣ ಸಚಿವರು ಮತ್ತು ನಮ್ಮ ಸಂಸ್ಕೃತಿ ಸಚಿವರು ನಾನು ಕೂಡ ಮಾತಾಡ್ತೇನೆ. ಬರೀ ವಿಧಾನಸೌಧದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಮಾತ್ರ ಅಲ್ಲ, ಪ್ರತಿಯೊಂದು ಗ್ರಾಮದಲ್ಲಿ ಕೂಡ ಮಾಡಲಿಕ್ಕೆ ವಿಶೇಷದ ಅನುದಾನವನ್ನು ಕನಿಷ್ಠ ಎರಡು ವರ್ಷಕ್ಕಾದರೂ ಕೂಡ ಅವರ ಪಂಚಾಯತ್ನ ಬಜೆಟಲ್ಲಿ ಮೀಸಲಿಡುವಂಥ ಕೆಲಸ ಮಾಡಿ ಆ ಗ್ರಾಮದ ಸಾಹಿತಿಗಳು ಯಾರಿದ್ದಾರೆ ನೋಡಿಕೊಂಡು, ಯುವಕರು ಯಾರಿದ್ದಾರೆ ಗುರುತಿಸಿಕೊಂಡು ಪ್ರೋತ್ಸಾಹಿಸುವ ಕೆಲಸ ತಳಮಟ್ಟದಿಂದಲೇ ಬಂದರೆ ಅದು ತಾಲೂಕು ಮಟ್ಟದಲ್ಲಿ ದೊಡ್ಡ ಮಟ್ಟದ ಪ್ರಯೋಜನ ಆಗುವ ಒಂದು ವಿಚಾರ ಇವತ್ತು. ಯಾಕೆಂದ್ರೆ ನಮ್ಗೆ ಅಲ್ಲೇ ಗೊತ್ತಾಗ್ತದೆ, ಶಾಲೆ ಮಟ್ಟದಲ್ಲಿ ಒಂದು ಗ್ರಾಮದಲ್ಲಿ ಗೊತ್ತಾಗ್ತದೆ ಯಾರು ಆ ಪ್ರತಿಭೆ ಇದೆ ಅಂತ ಹೇಳಿ ನಮ್ಗೆ ಅಲ್ಲಿ ಗೊತ್ತಾಗುವಂಥ ಅವಕಾಶ ಆಗ್ತದೆ. ಆಸಕ್ತಿ ಇದ್ದವರಿಗೆ ಮುಂದೆ ಬರುವಂಥ ವಿಚಾರ ಕೂಡ ಆಗುವಂಥದ್ದು. ಬಹುಶಃ ಮುಂದಿನ ಖಂಡಿತವಾಗಿ ಇದು ಕೂಡ ಅನುಷ್ಠಾನಕ್ಕೆ ಬರ್ಬೋದೆಂಬ ವಿಶ್ವಾಸ ನನಗೆ ಖಂಡಿತವಾಗಿ ಇದೆ ಅಂತ ಹೇಳಲಿಕ್ಕೆ ಇಚ್ಛಿಸುವಂಥದ್ದು. ಆದ ಕಾರಣ ಬಹುಶಃ ನಮ್ಮ ಕನ್ನಡ ಭಾಷೆ ನಾವು ಬಹಳಷ್ಟು ಅಚ್ಚುಕಟ್ಟಾಗಿ ನಾವು ಇವತ್ತು ಕಲ್ತುಕೊಂಡು, ಕನ್ನಡ ಭಾಷೆ ಕೂಡ ಅರವತ್ತು ಕಿಲೋಮೀಟರ್ಗೊಮ್ಮೆ ಚೇಂಜ್ ಆಗ್ತಾ ಇವತ್ತು ಹೋಗ್ತದೆ. ನಾವು ಇಲ್ಲಿಂದ ಕುಂದಾಪುರಕ್ಕೆ ಹೋದ್ರೆ ಮತ್ತೆ ಅವರ ಕನ್ನಡ ನಮಗೆ ಅರ್ಥನೇ ಆಗುದಿಲ್ಲ. ಆ ಕಡೆ ಕನ್ನಡ ಸ್ವಲ್ಪ ಆ ಕಡೆ ಹೋದ್ರೆ ಮತ್ತೆ ಕೂಡ ಅರ್ಥ ಆಗುದಿಲ್ಲ. ಉತ್ತರ ಕನ್ನಡ ಹೋದ್ರೆ ಅವರ ವಿಚಾರ ಬೇರೆ, ನಮ್ಮ ವಿಚಾರ ಬೇರೆ. ನಾವಿಲ್ಲಿ ಒಂದು ಉತ್ತಮವಾದ ಭಾವನೆ ಮಾತಾಡಿ ಹೇಳಿದ್ರೆ ಅದು ಅವರಿಗೆ ಕೋಪ ಬರ್ತದೆ. ಯಾಕಂದ್ರೆ ಹಾಗೆ ಅಲ್ಲಿ ಬೇರೆ, ಅದರ ಅರ್ಥವೇ ಬೇರೆ, ಇಲ್ಲಿ ಅಲ್ಲಿ ಅರ್ಥ, ಇಲ್ಲಿ ಅರ್ಥ ಬೇರೆ. ಅದಕ್ಕೆ ಎಲ್ಲ ಕೂಡ ಇದೊಂದು ಸೊಬಗು, ನಮ್ಮ ಭಾಷೆ ಒಂದು ಸೊಬಗಾಗಿರ್ತದೆ, ಅದು ಸೌಂದರ್ಯವಾಗಿರ್ತದೆ. ಇದನ್ನೆಲ್ಲ ಅರ್ಥ ಮಾಡಿಸಿಕೊಳ್ಳುವಂತಹ ಒಂದು ವಿಚಾರವನ್ನು ನಾವು ಈಗಲೇ ಬಹುಶಃ ಸಮಾಜಕ್ಕೆ, ಯುವಕರಿಗೆ ಹೀಗೆಲ್ಲವನ್ನು ಮಾಡಿಸಿಕೊಡುವಂಥ ಜವಾಬ್ದಾರಿ ಇವತ್ತು ಸರ್ವರಿಗೂ ಕೂಡ ಇರುವಂಥ ವಿಚಾರ ಆಗಿದೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದಕ್ಕಾಗಿ ನಾನು ಯಾವಾಗ ಮಾತು ಹೇಳ್ತಾ ಇರ್ತೇನೆ, ನಮ್ಮ ಭಾಷೆಯನ್ನು ಬಹಳ ಚೆನ್ನಾಗಿ ಕಲಿತು ಅರ್ಥ ಮಾಡಿಕೊಂಡು ಅದನ್ನು ನಮ್ಗೆ ಯಾವಾಗ ಬೇಕಾದ್ರೂ ನಾವು ಉಪಯೋಗ ಮಾಡೋ ಜೊತೆಯಲ್ಲಿ ಇನ್ನಿತರ ಭಾಷೆಯನ್ನು ಕೂಡ ಗೌರವಿಸುವಂಥ, ಕಲಿಯುವಂಥ ಮನೋಭಾವನೆ ಕೂಡ ನಾವೆಲ್ಲರೂ ಕೂಡ ಹಮ್ಮಿಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇಚ್ಛಿಸುವಂಥದ್ದು. ನನ್ನ ಬಲವಾದ ನಂಬಿಕೆ ಯಾವುದಂತ ಹೇಳಿದ್ರೆ, ಒಂದು ಬಾರಿ ನಮ್ಮ ಕನ್ನಡ ಭಾಷೆ ಬೆಳಿಬೇಕಾದ್ರೆ ಇನ್ನೊಂದು ಭಾಷೆಯನ್ನು ಪ್ರೀತಿಸಿದ್ರೆ ಮಾತ್ರ ಕನ್ನಡ ಭಾಷೆ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಒಂದು ಭಾಷೆಯನ್ನು ದ್ವೇಷ ಮಾಡಿ ಇನ್ನೊಂದು ಭಾಷೆ ಬೆಳೀಲಿಕ್ಕೆ ಸಾಧ್ಯವಿಲ್ಲ. ಯಾಕೆ ಮಕ್ಕಳಿಗೆ ನಾವು ಎಲ್ಲ ಅವರು ಇದರಲ್ಲಿ ಬಹಳಷ್ಟು ಆಸಕ್ತಿ ಒಂದು ವಿಚಾರ ಇವತ್ತಾಗ್ತದೆ. ಆದ ಕಾರಣ ನಾವು ಬಹುಶಃ ಇವತ್ತು ಬೇರೆ ಬೇರೆ ಆ ಭಾಷೆ, ಸಂಸ್ಕೃತಿ, ಆಚಾರ ಅದನ್ನು ಪ್ರೀತಿಸಿ ಗೌರವಿಸಿ ಅರ್ಥ ಮಾಡಿಕೊಂಡು ನಮ್ಮ ಭಾಷೆಯನ್ನು ನಾವು ಬಹಳ ಚೆನ್ನಾಗಿ ಅರ್ಥ ಅದನ್ನು ನಾವು ಬೇರೆಗೆ ಅರ್ಥ ಅರ್ಥ ಮಾಡಿಕೊಳ್ಳುವ ಮುಖಾಂತರ ಒಂದು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ಇವತ್ತು ನಿರ್ಮಾಣ ಮಾಡುವಂತ ಜವಾಬ್ದಾರಿ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿ.